ಸ್ವಾಗತ ಕಿತ್ತೂರು ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಬರುವ ಮೂರನೇ ತಾರೀಕು ಚುನಾವಣೆ ಇದ್ದು ಕಿತ್ತೂರು ಪಟ್ಟಣ ಪಂಚಾಯಿತಿ ಗದ್ದಿಗಾಗಿ ಮೇಲ್ನೋಟಕ್ಕೆ ಬಿಜೆಪಿ ಕಾಂಗ್ರೆಸ್ ನಡುವೆ ನೇರ ಸ್ಪರ್ಧೆ ಏರ್ಪಟ್ಟಿದೆ ಇಂತಹ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಪಟ್ಟಣ ಪಂಚಾಯಿತಿ ಸದಸ್ಯ ನಾಗರಾಜು ಅಸುಂಡಿ ಎಂಬುವರನ್ನ ಕಾಂಗ್ರೆಸ್ ಪಕ್ಷದವರು ಅಪಹರಣ ಮಾಡಿದ್ದಾರೆ ಎಂದು ಕಿತ್ತೂರು ಪೊಲೀಸ್ ಠಾಣೆಗೆ ಪ್ರಕರಣ ದಾಖಲಿಸಿದ್ದಾರೆ ಇದರ ಮುಂದುವರೆದ ಭಾಗವಾಗಿ ಇಂದು ಅಪಹರಿಸಿದ ಪಟ್ಟಣ ಪಂಚಾಯಿತಿ ಸದಸ್ಯ ನಾಗರಾಜು ಅಸುಂಠಿ ಅವರನ್ನ ಹುಡುಕಿ ಮರೆಗೆ ಮರಳಿಸಿಕೊಡುವಂತೆ ಇಂದು ಕಿತ್ತೂರು ಘಟಕದ ಬಿಜೆಪಿ ಬ್ಲಾಕ್ ಅಧ್ಯಕ್ಷ ಬಸವರಾಜ ಪರವಣನವರ್ ನಿಂಗನಗೌಡ ದೊಡ್ಡಗೌಡು ಮಲ್ಲಿಕಾರ್ಜುನ ಉಲ್ಲೇಗಡ್ಡಿ ಜಿಲ್ಲಾ ಉಪಾಧ್ಯಕ್ಷ ಸಂದೀಪ ದೇಶಪಾಂಡೆ ಮುಖಂಡರು ಆದ ಶ್ರೀಕರ ಕುಲಕರ್ಣಿ ಉಲುವಪ್ಪ ಉಲ್ಲೇಗಡ್ಡಿ ಬಿಕನವರ್ ಸೇರಿ ಎಲ್ಲ ಕಾರ್ಯಕರ್ತರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿ ನಮ್ಮ ನ್ಯೂಸ್ ಸಮೂಹದೊಂದಿಗೆ ಹಲವಾರು ಮುಖಂಡರು ಮಾತನಾಡಿ ಕಾಂಗ್ರೆಸ್ ಪಕ್ಷದ ನಡೆಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಏನಿವತ್ತು ರಾಜ್ಯಾದ್ಯಂತ ವಿಶೇಷವಾಗಿ ಒಂದ್ ರೀತಿ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷ ಉಪಾಧ್ಯಕ್ಷಗಳ ಚುನಾವಣೆ ಅಬ್ಬರ ವಿಶೇಷವಾಗಿ ಕ್ರಾಂತಿ ನೆಲ ಕಿತ್ತೂರ್ಗೂ ಸಹ ನಾನು ಬಂದಿದ್ದೀನಿ ವಿಶೇಷವಾಗಿ ಕ್ರಾಂತಿ ನೆಲ ಕಿತ್ತೂರಿನಲ್ಲಿ ಒಂದ್ ರೀತಿ ಆ ಕಿತ್ತೂರು ಮತ್ತೆ ಎಂ ಕೆ ಹುಬ್ಳಿ ಅಂತ ಎರಡು ಪಂಚಾಯತ್ ಪಂಚಾಯತಿ ಬರ್ತವೆ ವಿಶೇಷವಾಗಿ ಲೇಟೆಸ್ಟ್ ಸುದ್ದಿ ಏನಪ್ಪಾ ಅಂತಂದ್ರೆ ಅಹ್ ಕಿತ್ತೂರು ಪಟ್ಟಣ ಪಂಚಾಯಿತಿಯ ಒಂದ್ ರೀತಿ ಆ ಚುನಾವಣೆ ಅಧ್ಯಕ್ಷ ಉಪಾಧ್ಯಕ್ಷಕ್ಕೆ ಚುನಾವಣೆ ಆ ಏನು ನಾಡಿದ್ದು ಅಂದರೆ ಮೂರನೇ ತಾರೀಕು ಚುನಾವಣೆ ನಡೀತಾ ಇದೆ ಅಧ್ಯಕ್ಷ ಉಪಾಧ್ಯಕ್ಷಕ್ಕೆ ಇಂತಹ ಸಂದರ್ಭದಲ್ಲಿ ಇಲ್ಲೊಂದ್ ಕಡೆ ಬಿಜೆಪಿಯ ನಾಗರಾಜ್ ಅಸುಂಡಿ ಅಂತಕ್ಕಂತ ಒಬ್ಬ ಪಟ್ಟಣ ಪಂಚಾಯತಿ ಸದಸ್ಯನನ್ನ ಅಹ್ ಅಪಹರಣ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ವಿಶೇಷವಾಗಿ ಬಿಜೆಪಿ ಘಟಕದ ಒಂದ್ ರೀತಿ ಎಲ್ಲಾ ಪ್ರತಿನಿಧಿಗಳು ಒಂದ್ ರೀತಿ ಹೋರಾಟ ಮಾಡ್ತಾ ಇರತಕ್ಕಂತದ್ದು ಮತ್ತೆ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದ್ ರೀತಿ ಪ್ರಕರಣ ದಾಖಲಿಸ್ತು ಇಲ್ಲೊಂದ್ ಕಡೆ ಸಾಕಷ್ಟು ಬಿಗ್ ಸಿಕ್ಕಿದೆ ಇವತ್ತು ಸಹ ಒಂದ್ ರೀತಿ ಕಿತ್ತೂರು ತಾಲೂಕು ಒಂದ್ ರೀತಿ ಅಹ್ ತಹಶೀಲ್ದಾರ್ ಕಚೇರಿ ಮುಂದೆ ಸಾಕಷ್ಟು ಒಂದ್ ರೀತಿ ಪ್ರತಿಭಟನೆ ಮಾಡ್ತಾವ್ರೆ ವಿಶೇಷವಾಗಿ ಬನ್ನಿ ವೀಕ್ಷಕ್ರೆ ಅವ್ರ ಏನ್ ಹೇಳ್ತಾರೆ ಅದ್ರ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ ನಾನು ನಿಮ್ಮ ಬಸವರಾಜ್ ಚುನಾವಣೆ ಹೊಸ್ತಿಲ್ಲೇ ವಿಶೇಷ ಅಧ್ಯಕ್ಷ ಉಪಾಧ್ಯಕ್ಷ ಸಾಕಷ್ಟು ಕನ್ಸ್ಕೊಂಡಿದ್ರೆ ಬಿಜೆಪಿಯ ಒಂದ್ ರೀತಿ ಪಟಾಕಿ ಹಾರಿಸ್ಲಿಕ್ಕೆ ಕಿತ್ತೂರಲ್ಲಿ ಇಂತ ಸಂದರ್ಭದಲ್ಲಿ ನಿಮ್ಮ ಪಟ್ಟಣ ಪಂಚಾಯತ್ ಸದಸ್ಯ ಅಪರಣೆ ಆಗಿರ್ತಕ್ಕಂಥದ್ದು ಏನ್ ಹೇಳ್ತೀರಾ ಎಲ್ಲರಿಗೂ ನಮಸ್ಕಾರ ಈ ಒಂದು ಅಹಿತಕರ ಘಟನೆ ಆಕ್ಚುಲಿ ಕಿತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಇತಿಹಾಸದಲ್ಲಿ ನಡೀತಿರ್ ನಡೀಲಾರದೆ ಇರುವಂತಹ ಒಂದು ಘಟನೆ ರಾಜಕಾರಣ ಯಾವಾಗಲೂ ನೈತಿಕವಾಗಿ ಇರಬೇಕು ಯಾವುದೇ ಚುನಾವಣೆಯಲ್ಲಿ ಸೋಲು ಗೆಲುವು ಸಹಜ ಒಬ್ರು ಗೆದ್ರೆ ಒಬ್ರು ಸೋಲೇಬೇಕು ಸೋಲನ್ನು ಅದೇ ರೀತಿ ತಗೋಬೇಕು ಗೆಲುವನ್ನು ಅದೇ ರೀತಿ ತಗೋಬೇಕು ಆದ್ರ ಇವತ್ತಿನ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ನಾಯಕರು ಸೋಲನ್ನು ಅರಗಿಸಿಕೊಳ್ಳಲಾಗಿದೆ ಯಾರು ಅವ್ರಿಗೆ ಗೊತ್ತಿತ್ತು ಪಟ್ಟಣ ಪಂಚಾಯತಿ ಬಿಜೆಪಿ ಪಾಲ್ ಅದಕ್ಕೆ ನಾವೊಂದು ಐನೈ ಅನೈತಿಕ ಕೆಲಸ ಮಾಡಿ ಆದರೂ ಇದನ್ನ ಗೆಲ್ಲಲೇಬೇಕು ಅನೈತಿಕವಾಗಿ ಈ ಪಟ್ಟಣ ಪಂಚಾಯಿತಿಯನ್ನ ಅನ್ನೋ ಉದ್ದೇಶದಿಂದ ನಮ್ಮ ಅತಿ ಪ್ರಾಮಾಣಿಕ ಪಕ್ಷ ನಿಷ್ಠ ಕಾರ್ಯಕರ್ತ ಎರಡ್ ನಂಬರ್ ವಾರ್ಡಿನ ಸದಸ್ಯ ನಾಗರಾಜ ಸುಂಡಿ ಅವ್ರನ್ನ ಅಸಭ್ಯಕರವಾಗಿ ಕಿತ್ತೂರು ಪಟ್ಟಣ ಪಂಚಾಯತಿ ವ್ಯಾಪ್ತಿ ಒಳಗನೆ ಅಪಹರಣ ಮಾಡಿ ಇವತ್ತಿಗೆ ಸುಮಾರು ಮೂವತ್ತೈದು ತಾಸು ಐತಿ ಇಲ್ಲಿವರೆಗೂ ಇಲ್ಲಿವರೆಗೂ ಅವ್ರ ಬಗ್ಗೆ ನಮಗೆ ಯಾವುದೇ ರೀತಿಯ ಸುಳಿವು ಸಿಗ್ತಾ ಇಲ್ಲ ಯಾವುದೇ ಮಾಹಿತಿಯನ್ನು ಸಹಿತ ಪೊಲೀಸ್ ಇಲಾಖೆಯವರು ನಮಗೆ ನೀಡ್ತಾ ಇಲ್ಲ ಅದರ ವಿರೋಧವಾಗಿ ನಾವು ಇವಾಗ ಈಗಾಗಲೇ ನಿನ್ನೆಯಿಂದ ಅನೇಕ ತರಹದ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದೀವಿ ಸರ್ಕಾರದಿಂದ ಯಾವುದೇ ರೀತಿಯ ಸ್ಪಂದನೆಯನ್ನು ಸಹಿತ ನಾವು ಇಲ್ಲಿವರೆಗೂ ಪಡೆದುಕೊಂಡಿಲ್ಲ ವಿಶೇಷವಾಗಿ ಏನಾರು ತನಿಖಾ ಏನಾರು ಇಲಾಖೆ ಅದೇ ಹೇಳಿದ್ನಲ್ಲ ಪೊಲೀಸ್ ಇಲಾಖೆಯಿಂದ ನಮ್ಮ ಜೊತೆಗೆ ಸಮರ್ಪಕವಾದ ಸಂಪರ್ಕ ಆಗ್ತಾ ಇಲ್ಲ ನಿನ್ನೆ ಸಾಯಂಕಾಲ ನಾವು ಪೊಲೀಸ್ ಸ್ಟೇಷನ್ಗೆ ಸಹಿತ ಸುಮಾರು ಕಾರ್ಯಕರ್ತರೊಂದಿಗೆ ಸಿಪಿಐ ಸಾಹೇಬ್ರನ್ನ ಭೇಟಿ ಆಗ್ಲಿಕ್ಕೆ ಹೋಗಿದ್ವಿ ಆದ್ರೆ ಅಲ್ಲಿ ಸಹಿತ ನಮ್ಮ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಇನ್ವೆಸ್ಟಿಗೇಷನ್ ಏನಾಗ್ತಿದೆ ಅನ್ನೋದನ್ನ ನಾವು ಸಾಮಾಜಿಕವಾಗಿ ಬಹಿರಂಗವಾಗಿ ಹೇಳಿಕ್ ಬರುದಿಲ್ಲ ನಮಗೆ ನಾವು ಅವ್ರದ್ದು ನಾವು ಟ್ರೇಸ್ ಮಾಡ್ತಾ ಇದ್ದೀವಿ ಮಾಡ್ತೀವಿ ಮುಂದಿನ ಕೆಲವು ಇದರೊಳಗೆ ನಾವು ಅವ್ರನ್ನ ಕರ್ಕೊಂಡ್ ಬರ್ತೀವಿ ಏನು ನೀವು ತಲ್ಲಿ ಅಂತಾನೆ ಒಂದು ಉತ್ತರವನ್ನ ನೀಡ್ತಾ ಇದಾರೆ ಆದ್ರೆ ಯಾವುದು ಕಾಂಕ್ರೀಟ್ ಬೇಸ್ಡ್ ಆನ್ಸರ್ಸ್ ಪೊಲೀಸ್ ಇಲಾಖೆಯಿಂದ ನಮಗೆ ಸಿಗ್ತಾ ಇಲ್ಲ ಯಾವುದೋ ಒಂದು ಕಾರಣದ ಕೈ ಪೊಲೀಸ್ ಇಲಾಖೆಯನ್ನ ಕಂಟ್ರೋಲ್ ಮಾಡ್ತಾ ಇದೆ ಅನ್ನುವಂತ ಭಾವನೆ ನಮ್ಮ ಕಾರ್ಯಕರ್ತರೊಳಗೆ ಬರ್ತಾ ಇದೆ ಈ ಮೂಲಕ ತಮ್ಮ ಮಾಧ್ಯಮದ ಮೂಲಕ ಇನ್ನೊಮ್ಮೆ ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸರು ಅನೇಕ ವಿಷಯಗಳಲ್ಲಿ ಕೆಲವೇ ಕ್ಷಣಗಳಲ್ಲಿ ಕೆಲವೇ ತಾಸುಗಳಲ್ಲಿ ಅನೇಕ ಪ್ರಕರಣಗಳನ್ನ ಭೇದಿಸಿ ಆರೋಪಿಗಳನ್ನ ಹಿಡ್ಕೊಂಡು ಬಂದಿದ್ದಾರೆ ಆದ್ರೆ ಈ ಪಟ್ಟಣ ಪಂಚಾಯಿತಿ ಸದಸ್ಯನ ಅಬ್ಬರಣದೊಳಗ ಇನ್ನೂವರೆಗೂ ಯಾವುದೇ ಉತ್ತಮವಾದಂತಹ ಒಂದು ರಿಸಲ್ಟ್ ಬರುವಂತ ಬೆಳವಣಿಗೆ ನಮಗ್ ಕಾಣ್ತಾ ಇಲ್ಲ ಅದಕ್ಕೆ ತಮ್ಮ ಮಾಧ್ಯಮದ ಮುಖಾಂತರ ನಾನು ಪೊಲೀಸ್ ಅಧಿಕಾರಿಗಳಿಗೆ ವಿನಂತಿಸ್ತೇನೆ ತಾವು ಆದಷ್ಟು ಶೀಘ್ರದಲ್ಲಿ ನಮ್ಮ ನಾಗೇಶ್ ಅಶುಂಡಿ ಅವ್ರನ್ನ ನಾವು ತಾವು ತಂದು ಅವ್ರ ಮನೆಯೊಳಗೆ ತಲುಪಿಸ್ಬೇಕು ಯಾಕಂದ್ರೆ ಅವ್ರ ಮನೆಯೊಳಗ ಅವ್ರ ತಂದೆ ತಾಯಿ ಅವರ ಮನೆಯವರು ಎಲ್ಲಾರು ಒಂದು ಆತಂಕದ ಸ್ಥಿತಿಯಲ್ಲಿ ಇದ್ದಾರೆ ಅದರ ಜೊತೆಗೆ ಅವರ ಆತ್ಮೀಯ ಸ್ನೇಹಿತರ ಬಳಗ ನಮ್ಮ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ನಾವೆಲ್ಲರೂ ಒಂದು ಆತಂಕದ ಸ್ಥಿತಿ ಒಳಗಿದ್ದೇವೆ ನಮಗೊಂದು

ಏನು ಅವ್ರ ಮ ಅವ್ರ ಮೂವರ್ ಮೇಲೆ ಅಫೈಯರ್ ಆಗೈತಲ್ಲ ಒಂದು ಆ ಮೂರ್ ಮೇಲೆ ಅವ್ರು ಎಂದಾರೂ ನಿಮ್ಮ ಮನೆಗೆ ಏನಾದ್ರು ಜತೆಗೆ ಏನೋ ಬಂದಿರ್ತೀನಿ ಮಗಿಸಿದ್ರು ಬಂದಿಲ್ಲ ಆಹ್ ಕೊಟ್ಟಾರ ಏನಪ್ಪ ಅಂದ್ರೆ ನಿಮ್ಮ ಮಗನ್ ನೋಡಿಕೊಬಾರ್ದು ಆಹ್ಹ್ ಕಾಂಗ್ರೆಸ್ ಅವರು ಏನಾರು ಪಕ್ಷದ ಯಾರ ನಾಯಕರು ಹಿಂದೆ ಎಂದಾರ ಬಂದೋಗಿದ್ರು ನಿಮ್ಮ ಮನೆಗೆ

ಕೊಟ್ಟರೆ ನಿಮ್ ಮಗ ನೋಡಿಕ ಕೊಡ್ಬೇಕು ಹೇಳಿ ಸರ್ ವಿಶೇಷವಾಗಿ ಒಂದ್ ರೀತಿ ನೀವು ಸಹ ಒಂದ್ ರೀತಿ ವಕೀಲರು ವಿಶೇಷವಾಗಿ ಒಂದ್ ಜೊತೆಗೆ ಬಿಜೆಪಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಇಂತಹ ಸಂದರ್ಭದಲ್ಲಿ ನಿಮ್ಮ ಒಂದ್ ರೀತಿ ಪಕ್ಷದ ಒಂದ್ ರೀತಿ ಕಾರ್ಯಕರ್ತ ಪಡೆ ಸದಸ್ಯನನ್ನ ಇದ್ ಮಾಡ್ತಾರೆ ಎಲ್ಲ ಒಂದ್ ಕಡೆ ನಿಮ್ ಪಟ್ಟಣ ಪಂಚಾಯತಿಗೆ ಅಧಿಕಾರಕ್ಕೆ ಬರೋದ್ರಲ್ಲಿ ಎಲ್ಲ ಎಡಗುತ್ತ ಕನೆಕ್ಷನ್ ಏನಿಲ್ಲ ಪ್ರಜಾಪ್ರಭುತ್ವದಲ್ಲಿ ಸದಸ್ಯರಿಗೆ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆವಿಷ್ಕರಿಸೋದು ಹಾಕಿರ್ತದೆ ಅವರಿಗೆ ಈ ಅಪಹರಣ ಮಾಡಿ ಆ ಒಬ್ಬ ಸದಸ್ಯನಿಗೆ ಆ ಅವನ ಸಂವಿಧಾನಿಕ ಹಕ್ಕು ಮೊಡಕುಗೊಳಿಸಿದ್ದಾರೆ ಇದು ದೊಡ್ಡ ಅಪರಾಧ ಮೊದಲನೇದಾಗಿ ನಂಬುದು ನಮ್ಮ ಕಾರ್ಯಕಾರಿ ಸದಸ್ಯನ ಅವನ್ನ ಹುಡ್ಕೊಂಡ್ ಬರಬೇಕಂತ ನಾವೀಗ ಆಲ್ರೆಡಿ ಮೂವತ್ತನೇ ತಾರೀಕು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಇಪ್ಪತ್ತೊಂಬತ್ತು ಹೌದು ಇಪ್ಪತ್ತೊಂಬತ್ತು ರಾತ್ರಿ ಇದಾಗಿತ್ತು ಮೂವತ್ತು ನಾವು ಬೆಳಕಿನ ಜಾವ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅದೇ ಪ್ರಕಾರ ನಾವೊಂದು ಮನವಿಯನ್ನ ಯಾರಿಗೆ ಮಾಡಿದೀವಿ ರಿಟರ್ನಿಂಗ್ ಆಫೀಸರ್ ಮಾಡಿದೀವಿ ರಿಟರ್ನಿಂಗ್ ಆಫೀಸರ್ ಮಾಡಿದೀವಿ ಇದರಲ್ಲಿ ಮನವಿಯಲ್ಲಿ ಏನಿದೆ ಈ ರೀತಿ ಇನ್ಸಿಡೆಂಟ್ ಆಗಿದೆ ಅದರಿಂದ ತಾವು ಈ ಮೂರನೇ ತಾರೀಕಿಗೆ ಈ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಚುನಾವಣೆ ಇಟ್ಟಿದ್ರೆ ಅದನ್ನು ಮುಂದೂಡಬೇಕು ಯಾಕೆ ಒಬ್ಬ ಸದಸ್ಯ ಅಪಹರಣ ಆದಾಗ ಅವರ ಅಫ್ ಇದ್ ಸರಿ ಆಗುದಿಲ್ಲ ಅದಕ್ಕೆ ನಾವು ಅದನ್ನ ಮುಂದೂಡಬೇಕಂತ ಮನವಿ ಮಾಡಿದ್ವಿ ಇಪ್ಪತ್ನಾಲ್ಕು ತಾಸು ನಾವು ಕೊಟ್ಟು ಇನ್ನೋರಿಗೆ ಯಾವುದೇ ರಿಸ್ಪಾನ್ಸ್ ಸರ್ಕಾರದಿಂದ ಅಥವಾ ಚುನಾವಣೆ ನಮಗೆ ಬಂದಿಲ್ಲ ಇದೇ ರೀತಿಯಾಗಿ ಮನೆಯನ್ನು ನಾವು ಜಿಲ್ಲಾಧಿಕಾರಿಗಳು ಬೆಳಗಾವ್ ಅವ್ರಿಗೂ ಸಹ ಕೊಟ್ಟಿದ್ದೀವಿ ಅವ್ರಿಗೆ ಯಾವ್ದು ರಿಸ್ಪಾನ್ಸ್ ಆಗಿಲ್ಲ ಅದಕ್ಕೆ ನಮ್ದು ಎರಡು ಬೇಡಿಕೆ ಇದೆ ಒಂದು ಮೂರನೇ ತಾರೀಕು ಒಳಗೆ ಅಪರ್ಣ ಆದಂತ ನಮ್ಮ ಸದಸ್ಯ ನಾಗರಾಜ್ ಅಸೂಂಡಿ ಅವ್ರನ್ನ ರಾಧಾಪ್ರಿಷ್ ಹುಡ್ಕೊಂಡು ಬರಬೇಕು ಅವ್ ಎಲ್ಲಿದ್ದಾನೆ ಏನಿದೆ ಎಲ್ಲರಿಗೂ ಗೊತ್ತಿದ್ದ ವಿಷಯ ಇದೆ ಅದು ಅದಕ್ಕೆ ಹುಡ್ಕೊಂಡ್ ಬರಬೇಕು ಒಂದು ಎರಡನೇದು ಮೂರನೇ ತಾರೀಕು ಅವನ ಅಬ್ಸೆನ್ಸ್ ಇದನ್ನ ಮಾಡಲೇಬಾರದು ಇದನ್ನ ದಯವಿಟ್ಟು ಸರ್ಕಾರ ಡಿ ಸಿ ಅವರು ಅಥವಾ ರಿಟರ್ನಿಂಗ್ ಆಫೀಸರ್ ಕಿತ್ತೂರು ಏನಿದ್ದಾರೆ ಇವರು ಅದನ್ನ ಮಾಡಬಾರ್ದು ಮುಂದೂಡಬೇಕು ಸಿಕ್ಕ ಮೇಲೆ ಈ ಚುನಾವಣೆಯನ್ನ ಮಾಡಬೇಕಂತ ನಮ್ಮ ಹೋರಾಟ ಇದೆ ನಮ್ಮ ಬೇಡಿಕೆ ಎಸ್ ಡಿ ಅವ್ರ ಗಮನಕ್ಕೂ ನಾವು ಕೊಟ್ಟಿದೀವಿ ಅದ್ರ ಕಾಪಿನ ಇಲ್ಲಿ ಕೊಟ್ಟಂತ ಗೆ ರಿಟರ್ನಿಂಗ್ ಆಫೀಸರ್ ಕೊಟ್ಟಂತ ಕಾಪಿನ ಅವೆಲ್ಲ ಹಚ್ಚಿ ನಾವು ಹೈಕೋರ್ಟ್ ಗೆ ಸಹಿತ ಇದನ್ನ ತೀರ್ಲಿಕ್ಕೆ ಆಮೇಲೆ ನಾವು ನಿನ್ನೆ ರಾತ್ರಿ ಮೇಲ ಮುಖಾಂತರ ಚುನಾವಣಾಧಿಕಾರಿ ಅಧಿಕಾರಿ ಕರ್ನಾಟಕ ಆ ಅವ್ರು ಕಮಿಷನರ್ ಎಲೆಕ್ಷನ್ ಕಮಿಷನರ್ ಕರ್ನಾಟಕ ಸ್ಟೇಟ್ ಬೆಂಗಳೂರು ಇವ್ರಿಗೂ ಸಹಿತ ನಾವು ಮೇಲ್ ಕಸಿದೀವಿ ಅದರದ್ದು ಕಾಪಿಯನ್ನು ನಾವು ಹೈಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದೀವಿ ಅದ್ರಿಂದ ಈ ಎರಡು ಬೇಡಿಕೆಯನ್ನ ಸರ್ಕಾರ ಸಂವಿಧಾನಿಕ ಹಕ್ಕನ್ನು ಕಸಿಕೊಂಡಿದ್ದು ಒಂದು ಮತ್ತೊಬ್ಬ ಅಭ್ಯರ್ಥಿ ಅಭ್ಯರ್ಥಿಗೆ ಮತದಾನ ಮಾಡುವಂತ ಒಬ್ಬ ಸದಸ್ಯನ ಹಕ್ಕನ್ನು ಅವಾಗ ಮೊಡಕುಗೊಳಿಸಬಾರದು ಅವನ್ನ ಇಟ್ಕೊಂಡು ಬಂದ ಮೇಲೆ ನೀವು ಯಾವಾಗ ಬೇಕಾದ್ರೂ ನೀವು ಡೇಟ್ ಫಿಕ್ಸ್ ಮಾಡಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಮಾಡಬೇಕು ಅಂತ ನಮ್ಮ ಬೇಡಿಕೆ ಧನ್ಯವಾದಗಳು ಪಟ್ಟಣ ಪಂಚಾಯಿತಿ ಇದೇ ಮೂರನೇ ತಾರೀಕು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇದೆ ಇಂತ ಸಂದರ್ಭದಲ್ಲಿ ನಿಮ್ಮ ಸದಸ್ಯನನ್ನ ಒಂದ್ ರೀತಿ ಕಿಡ್ನಪ್ಪ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಆರೋಪ ಮಾಡ್ತಾ ಇದ್ದಾರೆ ನಾಗರಾಜ್ ಹಸುಂಡೆ ಅವರು ಎರಡನೇ ವಾರ್ಡಿನ ಭಾರತೀಯ ಜನತಾ ಪಾರ್ಟಿಯ ಸದಸ್ಯರು ನಮ್ಮ ನಿಷ್ಠಾವಂತ ಕಾರ್ಯಕರ್ತರು ಪಕ್ಷಕ್ಕೂ ಅಷ್ಟೇ ನಿಷ್ಠೆ ಉಳ್ಳವರು ನಾಗರಾಜ್ ಹಸುಂಡೆ ಅವರು ಅವರು ಪಕ್ಷಕ್ಕೆ ನಿಷ್ಠೆ ಇದ್ದಾರಂತ ತಿಳ್ಕೊಂಡು ನಿಷ್ಠಾವಂತ ಕಾರ್ಯಕರ್ತರಂತ ತಿಳ್ಕೊಂಡು ತಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ಕಾಂಗ್ರೆಸ್ ಪಕ್ಷದವರಿಗೆ ನಂಬಿಕೆ ಇಲ್ಲ ನಂಬುದು ಒಂದು ಕಡಿಮೆ ಆದ್ರನ್ನ ಅವ್ರು ಬರ್ತೇವೆ ಅಂತ ಅನ್ನೋ ನಂಬಿಕೆ ಅವ್ರೆ ನಮ್ಮ ಕಾರ್ಯಕರ್ತರು ಎಷ್ಟು ನಿಷ್ಠೆಯಿಂದ ಇದ್ದಾರ ಅಷ್ಟು ಕಾಂಗ್ರೆಸ್ ಪಕ್ಷದವ್ರ ನಿಷ್ಠೆಯಿಂದ ಇಲ್ಲ ಅಂತ ಖಾತ್ರಿ ನಮಕಿಂತ ಹೆಚ್ಚಿಗೆ ನವರಿಗೆ ಅದ ಹೀಗಾಗಿ ನಮ್ಮದು ಒಂದು ಕಡಿಮೆ ಹೆಂಗ್ ಮಾಡ್ಬೇಕು ಅನ್ನೋದನ್ನ ವಿಚಾರ ಮಾಡಿ ನಮ್ಮ ಕಾರ್ಯಕರ್ತರಿಗೆ ನಮ್ಮ ಸದಸ್ಯರಿಗೆ ಎಲ್ಲರಿಗೂ ಇಲ್ಲಿ ತನಕ ಹಣದ ಅಮಿ ಅಮಿಷವನ್ನು ಒಡ್ಡಿದ್ರು ಆ ಯಾವುದೇ ಹಣದ ಅಮಿಷಕ್ಕೆ ನಮ್ಮ ಕಾರ್ಯಕರ್ತರು ನಮ್ಮ ಪಟ್ಟಣ ಪಂಚಾಯತಿ ಸದಸ್ಯರು ಯಾರೂ ಒಳಗಾಗ್ಲಿಲ್ಲ ಹೀಗಾಗಿ ಏನ್ ಮಾಡಬೇಕು ಅಂತನೋ ವಿಚಾರ ಕಾಂಗ್ರೆಸ್ ಕಾರ್ಯಕರ್ತರು ಮಾಡಿ ಆ ನಮ್ಮ ಕಾರ್ಯಕರ್ತ ಮತ್ತ ನಮ್ಮ ಪಟ್ಟಣ ಪಂಚಾಯತಿ ಮೆಂಬರ್ ಆದಂತ ನಾಗರಾಜ್ ಅಸೂಂಡಿ ಅವರ ಮೇಲೆ ದೈಹಿಕವಾಗಿ ಹಲ್ಲೆ ನಡೆಸಿ ಅವ್ರನ್ನ ಅಪಹರಣ ಮಾಡಿದ್ದಾರೆ ಅಪಹರಣ ಮಾಡಿದ್ದು ಅವರಿಗೆ ಮೊದಲನೇ ಸೋಲಿನ ಭೀತಿ ಮೊದಲನೇ ಅವರಿಗೆ ಸೋಲಿನ ಭೀತಿ ಇತ್ತು ಅಂತ ಕಾಣಿಸ್ತದ ಹೀಗಾಗಿ ಅವ್ರನ್ನ ಅಪಹರಣ ಮಾಡಿದ್ದಾರೆ ನಾವು ಇಷ್ಟೇ ಆತಂಕಕ್ಕೆ ಏನಂತಂದ್ರೆ ಮೊನ್ನೆ ಅವ್ರಿಗೆ ಅವ್ರ ಕಾರಿನ ಹತ್ರ ನಾವೆಲ್ಲರೂ ಹೋಗಿ ನೋಡಿದಾಗ ಅಪರ್ಣ ಜಗಕ್ಕೆ ಹೋಗಿ ನಾವು ನೋಡಿದಾಗ ಆ ನಾಗರಾಜ್ ಅಸುಂಡಿ ಅವರ ಚಪ್ಪಲು ಅವ್ರ ಕೈಯೊಳಗಿದ್ದಂತ ರಾಖಿ ಇವೆಲ್ಲನೂ ಹರಿದದ್ ನೋಡಿದ್ರೆ ಅವ್ರ ಮೇಲೆ ದೈಹಿಕ ಹಲ್ಲೆ ಯಾವ ಪ್ರಮಾಣದೊಳಗೆ ಆಗ್ಯದ ಅನ್ನೋದು ನಾವು ಊಹೆ ಮಾಡ್ಲಿಕ್ಕೆ ಆಗುವಲ್ತೀಗ ಅವರಿಗೆ ನಾವು ದೇವರಲ್ಲಿ ಹಾಗೂ ಹಾಗೂ ಪೊಲೀಸ್ ಗೆ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೇವೆ ನಾಗರಾಜ್ ಅಸುಂಡಿ ಅವರು ಸುರಕ್ಷಿತವಾಗಿ ಮನೆಗೆ ಬಂದು ಅವರು ನಮ್ಮೊಂದಿಗೆ ಇರಬೇಕು ಅಂತ ಅನ್ನೋದನ್ನ ಮಾತ್ರ ನಾವು ಬಯಸ್ತಾ ಇದ್ದೇವೆ ಚುನಾವಣೆಯಲ್ಲಿ ಸೋಲು ಗೆಲುವು ಇದು ರಾಜಕೀಯ ಪಕ್ಷಕ್ಕೆ ಹೊಸದಲ್ಲ ನಾವು ಸೋಲಬಹುದು ಗೆಲ್ಲಬಹುದು ಇದೆಲ್ಲ ಬೇರೆ ಆದ್ರೆ ಒಬ್ಬ ಸದಸ್ಯನ ಮೇಲೆ ಮಾನಸಿಕವಾಗಿ ದೈಹಿಕವಾಗಿ ಹಲ್ಲೆ ಮಾಡುವಂತ ಪ್ರವೃತ್ತಿ ಕಿತ್ತೂರು ಇದಕ್ಕ ಕುಮ್ಮಕ್ ಅದನೂ ಇಲ್ಲೋ ಗೊತ್ತಿಲ್ಲ ಕುಮ್ಮಕ್ ಇತ್ತು ಅಂತಂದ್ರ ಅವ್ರ ಸ್ವಭಾವವನ್ನು ಅವ್ರು ಬದ್ಲಿ ಮಾಡ್ಕೋಬೇಕು ಕುಮ್ಮಕ್ ಇದ್ದಿದ್ದಿಲ್ಲ ಅಂತಂದ್ರ ಯಾರ ಅಪರಣ ಮಾಡ್ಯಾರ ಅವರೊಂದಿಗೆ ಶಾಸಕರು ನಿಲ್ಬಾರದು ನೈತಿಕವಾಗಿ ಯಾರ ಅಪಹರಣಕ್ಕೊಳಗಾಗ್ಯಾರ ಅವರೊಂದಿಗೆ ಶಾಸಕರು ಇರಬೇಕು ಅಂತ ಹೇಳಿ ನಾವು ಶಾಸಕರಲ್ಲಿ ಅಪೇಕ್ಷೆ ಮಾಡ್ತಾ ಇದ್ದೇವೆ ನಮಸ್ತೆ ಹೇಳಿ ಸರ್ ಕಿತ್ತೂರು ಕ್ಷೇತ್ರದಲ್ಲಿ ಎರಡೇ ಪಟ್ಟಣ ಪಂಚಾಯತಿ ಒಂದು ಕಿತ್ತೂರು ಮತ್ತೆ ಎಂ ಕೆ ಹುಳಿ ಎಂ ಕೆ ಹುಬ್ಳಿ ಬಹುತೇಕ ಇದಾದಂಗವಾಗಿ ಪಟ್ಟಣ ಪಂಚಾಯತಿ ಬೇರೆ ಕಿಡ್ನಾಪ್ ಮಾಡಿರ್ತಕ್ಕಂಥದ್ದು ಕಿಡ್ನಾಪರ್ಸ್ ಆರಿಸ್ ಕಳಿಸ್ಕ ಅದೇ ಆಗೋದಿಲ್ಲ ಆ ತರ ಆಗ್ಬಾರ್ದಲ್ಲ ಈ ತರ ಒಬ್ರು ಶಾಸಕರಿದ್ದವ್ ಈ ತರ ಅವ್ರ ಅವ್ರಂಬಲಗಿರಿ ಈ ತರ ಮಾಡಿದ್ರು ದೊಡ್ಡ ಅನ್ಯಾಯ ಇದು ಏನಿಲ್ಲ ಇವಾಗ ಒಳಗಡೆ ಅವ್ರನ್ನ ಬಿಟ್ಬಿಡಿ ಅವ್ರ ನಿಮ್ ಕಡೆ ಓಟ್ ಹಾಕೋದಿಲ್ಲ ಅಂದ್ರೆ ಒಬ್ಬ ಬಿಜೆಪಿ ಕಟ್ಟ ಕಾರ್ಯಕರ್ತಿದವ ಅವ್ರ ಮನಸ್ಥಿತಿ ಏನಂತ ಹೇಳಿ ನಮಗ ಅವತ್ ಹಿಂದಿನ ರಾತ್ರಿ ನಮ್ ಜೊತೆಗೂ ಮಾತಾಡಿದಾಗ ಗೊತ್ತಿದೆ ನಮ್ಗೆ ಬಟ್ ಅವ್ ಒಳ್ಳೆ ಹುಡುಗ ಆತರ ಒಂದು ಮನಸ್ಥಿತಿ ಇಲ್ಲ ಈ ಕಿಡ್ನಾಪ್ ಕೇಸ್ ಎಲ್ಲ ಬಿಟ್ಬಿಡಿ ಈ ತರ ಮಾಡ್ಲಿಕ್ಕೆ ಹೋಗ್ಬೇಡಿ ಇದು ನಿಮ್ಗೂ ಸೌಭ್ಯ ಅಲ್ಲ ಇನ್ನೊಬ್ರಿಗೂ ಸೌಭ್ಯ ಇಲ್ಲ ಪಟ್ಟಣ ಪಂಚಾಯತ್ ಕ್ಲಿಯರ್ ಆಗಿ ಒಂಬತ್ತು ಜನ ನಮ್ಮವ್ರು ಇದಾರೆ ಒಬ್ಬರು ಎಂ ಪಿ ಅವರು ಇದಾರೆ ಮತ್ತೆ ನಿಮ್ದು ಇರೋದು ಕೇವಲ ಐದ್ ಸೀಟು ಅಂತ ಇಂಡಿಪೆಂಡೆನ್ಸ್ ಇದಾರೆ ನಿಮ್ದು ಆಗೋದಿಲ್ಲ ಸುಳ್ಳ ಉಜ್ಜಾಡಬೇಡಿ ದಯವಿಟ್ಟು ಇದನ್ನ ಬಿಜೆಪಿ ಅವ್ರಿಗೆ ಬಿಟ್ಕೊಟ್ಟು ನೀವು ಸಹಕರಿಸ್ರಿ ಇದು ಒಂದು ಒಳ್ಳೆ ರೀತಿಯಿಂದ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ ಮುಗಿಸ್ ಅಂತ ತಮ್ಮ ಕೇಳ್ಕೊತೀನಿ ಈ ರೀತಿ ಸದಸ್ಯರೇ ಎಸ್ಕೇಪ್ ಮಾಡ್ಬಿಟ್ಟು ಯಾವ ರೀತಿ ಅಧಿಕಾರಕ್ಕೆ ಏರ್ತಿರೋ ಬಿಡ್ತಿರೋ ನೋಡ್ರಿ ಪಟ್ಟಣ ಪಂಚಾಯತಿ ಅಧಿಕಾರಕ್ಕೆ ಇರ್ತಿರುವಂತ ಒಂದು ಪಕ್ಷ ಬೆನ್ನಾದ ಆಶಯರು ಸ್ವಾಭಾವಿಕ ನಮ್ ಪಕ್ಷದಿಂದ ನಾವು ಪಟ್ಟಕ್ಕೆ ಇರ್ತೇವೆ ಅಂತ ಇರ್ತೈತಿ ಅವ್ರ ಪಕ್ಷದಿಂದ ಅವ್ರ ಪಟ್ಟಕ್ಕೆ ಇರ್ತಾರ ಅಂತ ಇರೋದು ಸ್ವಾಭಾವಿಕ ಆದ್ರ ಈಗೇನ ಒಂದು ಕಾಂಗ್ರೆಸ್ ನಾಯಕರು ಈ ತರ ಹೀನಾಯವಾದ ಹೀನ ಕೆಲಸ ಮಾಡಿದಾರಲ್ಲ ಇದು ನಮ್ಮ ಕಿತ್ತೂರು ಮತ್ತ ಕ್ಷೇತ್ರದಾಗ ಇಲ್ಲಿವರೆಗೂ ಯಾರು ಹೀನ ಕೆಲಸ ಇವ್ರು ಮಾಡಿದಾರೆ ಎಷ್ಟೋ ವರ್ಷ ರಾಜಕಾರಣ ನೋಡಿದ್ರೆ ಕಿತ್ತೂರು ಒಳಗೆ ಇಂತಹ ಕೆಲಸ ಯಾವಾಗೂ ಆಗಿಲ್ಲ ಯಾವ್ದ ಒಬ್ಬರು ಮಾಡ್ಬೇಕಾದ್ರೆ ಮನಸ್ಸು ಒಲಿಸಿ ಜನರನ್ನ ಕರ್ಕೊಂಡು ಹೋದ್ರೆ ಅದು ತಪ್ಪಿಸಿಲ್ಲ ಆದ್ರ ಒಬ್ಬ ಸದಸ್ಯನ ಹೊಡೆದ ಬಡದ ಈ ರೀತಿ ಅವರ ಧಮಕಿಲೆ ಒಯ್ದು ಇದೊಂದ ಒಂದ ಹೀನವಾದ ಕೆಲಸ ಅಂತ ಹೇಳಕ್ ನಾ ಇಷ್ಟ ಪಡ್ತೀನಿ ರಾಜಕಾರಣ ಅಂದ್ರೆ ಜನರ ಒಂದು ವಿಶ್ವಾಸ ಗೆದ್ಕೊಂಡ ಒಂದು ವಿಶ್ವಾಸ ಅವರ ಅವ್ರ ಮೆಜಾರಿಟಿ ಅವ್ರ ಮಾಡ್ಕೋಬಹುದು ನಮ್ದು ನಾವ್ ಮಾಡ್ಕೋಬಹುದು ಇದು ಸ್ವಭಾವಕ್ಕೆ ನಡೆದು ಬಂದ ದಾರಿ ಆದ್ರೆ ಈ ರೀತಿಯಿಂದ ದಬ್ಬಾಳಿಕೆ ಮಾಡುದು ಇದೊಂದು ತರ ಯು ಪಿ ಬಿಹಾರದ ಒಂದು ರಾಜಕಾರಣ ನಮ್ಮ ಕಿತ್ತೂರು ಕ್ಷೇತ್ರ ಒಳಗ ಬರಕತೈನು ಅನ್ನುವಂತ ಒಂದ ಭಯದ ವಾತಾವರಣ ದಯಮಾಡಿ ಇಂತ ಹೀನ ಕೆಲಸಗಳನ್ನ ಇಲ್ಲೇ ನಿಲ್ಲಿಸ್ರಿ ಇಲ್ಲಿಗೆ ಕೈ ಬಿಡ್ರಿ ಒಂದು ಜನರ ಮನಸ್ಸಿಗೆಕೊಂಡ ಒಂದು ರಾಜಕಾರಣ ಮಾಡುದು ಒಂದು ಸೂಕ್ತ ಅಂತ ನನ್ನ ವಿಚಾರ ಇಲ್ಲ ಈಗ ನಿಮ್ಮೋರ್ಗೆ ಕೆಲವರಿಗೆ ಮೊದ್ಲಿಂದನ ಗೊತ್ತೈತೆ ಮೂರ್ ಬಣ ಇದೆ ಅಂತ ಇಲ್ಲಿ ಬಿಜೆಪಿಲಿ ಒಂದ್ ಬಣಕ್ಕೆ ಬಾರಿ ಖುಷಿಯಾಗಿದೆ ಅಂತಲ್ಲ ನಿಮ್ಮ ಪಟ್ಟಣ ಪಂಚಾಯತಿ ಸದಸ್ಯ ಹೋಗಿರ್ತಕ್ಕಂಥದ್ದು ಇಲ್ಲ ಅದು ಸುಳ್ಳು ಮಾತು ಬಿಜೆಪಿ ಒಳಗ ಮೂರ್ ಬಣ ಅನ್ನೋದಿಲ್ಲ ಯಾವತ್ತು ಈ ಒಂದು ಬಿಜೆಪಿ ಅನ್ನೋದ ಒಂದ ಸಿದ್ಧಾಂತ ಒಂದು ಪಾರ್ಟಿ ಇಲ್ಲಿ ಯಾವುದೇ ತರದಂತ ಒಂದು ಭಿನ್ನಾಭಿಪ್ರಾಯ ಇಲ್ಲ ನಮ್ಮ ಇದ್ದಂತವ್ರು ಎಂಟು ಮಂದಿ ಸದಸ್ಯರು ಒಗ್ಗಟ್ಟಿನಿಂದ ಇದ್ರು ಅವ್ರಿಗೆ ನಮ್ಮ ಹಿರಿಯರು ಕೂಡ ಇಲ್ಲ ಇದು ಇಲೆಕ್ಷನ್ ಐತಿ ಹೊರಗಡೆ ಸ್ವಲ್ಪ ಹೋಗ್ರಿ ಅಂತ ಹೇಳಿದಾಗ ಒಂಬತ್ತು ಮಂದಿ ಸದಸ್ಯರು ನಾವು ಬೇಡ ನಾವು ಗಟ್ಟಿದೇವಿ ನಾವ್ ಯಾಕೆ ಹೋಗ್ಬೇಕು ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ ನೀವು ಪಾರ್ಟಿ ಅವರು ಹಿರಿಯಾರ್ ಏನ್ ಹೇಳ್ತಿರಲ್ಲ ನಾವ್ ಅದಕ್ಕೆ ಒಂಬತ್ತು ಮಂದಿ ಬಾಧ್ಯ ಇಲ್ಲಿಂದ ಹೊರಗಡೆ ಹೋಗುವಂತ ಅವಶ್ಯಕತೆ ಇಲ್ಲ ನಾವು ಯುದ್ಧ ಇಲೆಕ್ಷನ್ ಎದುರಿಸ್ತೇವ ಅಂತೇಳೆ ಇಂತ ಒಂದ್ ಧೈರ್ಯ ಅವರ ಸದಸ್ಯರು ನಮಗೆ ಹೇಳಿದ್ದಾರೆ ಇನ್ನೊಬ್ರು ಮಾಜಿ ಶಾಸಕರ ಸುರೇಶ್ ಕುಮಾರ್ ಏನಾದ್ರು ಕಮಲ್ ಮಾಡ್ತಾರ ಇಂಥ ಸಂದರ್ಭದಲ್ಲಿ ಚಿತ್ತೂರು ಪಟ್ಟಣ ಪಂಚಾಯತ್ ಬಿಜೆಪಿ ಪದಕ್ಕೆ ಹಾಕೋದಕ್ಕೆ ಇಲ್ಲ ಅವರು ಕೂಡ ನಮ್ಮ ಒಬ್ಬರು ನಾಯಕರು ನಮ್ಮ ಪಾರ್ಟಿಯಿಂದ ಎರಡು ಸಲ ಅವರ ವಿಧಾನಸಭಾ ಸದಸ್ಯರಾಗಿದಾರು ಅವ್ರು ಕೂಡ ಇದಕ್ಕ ಸಹಕಾರ ಕೊಡ್ತಾರು ಎಲ್ಲಾ ನಮ್ಮ ನಾಯಕರು ಕುಡ್ಕೊಂಡ ಇದೊಂದು ಹೋರಾಟ ನಡೆಸ್ತೇವಿ ಈ ನಮಗ ಗೆಲುವು ಬಿಡುದು ನೆಕ್ಸ್ಟ್ ನಮ್ಮ ಸದಸ್ಯನ್ ಏನ್ ಅವ್ರು ಓದ್ದಾರಲ್ಲ ಅವ್ರಿಗೆ ಯಾವ್ದೇ ರೀತಿಯಿಂದ ತೊಂದರೆ ಆಗದಂಗ ಅವ್ರನ್ನ ಮೊದಲು ನಾವು ಮನಿ ಕರ್ಸುದು ಒಂದೇ ವಿಚಾರ ಆ ಬೆನ್ನ ಪಟ್ಟಣ ಪಂಚಾಯ್ತಿ ಮೆಜಾರಿಟಿ ನಮ್ಗೆ ಆಗ್ತೈತೋ ಬಿಡ್ತೈತೋ ಅದನ್ನ ನಮ್ಮ ಪ್ರಯತ್ನ ನಾವು ಎಲ್ಲರೂ ಕೂಡ ನಮ್ಮ ನಾಯಕರನ್ನ ಅದನ್ನ ಮಾಡ್ತೀವಿ ಮೊದಲ ನಮ್ಮ ಪಟ್ಟಣ ಪಂಚಾಯತ್ ಸದಸ್ಯರ ಸುರಕ್ಷಿತವಾಗಿ ಮನೆಗೆ ಬಂದು ಮುಟ್ಟೋದ್ರ ಬಗ್ಗೆ ನಮ್ದು ಹೋರಾಟ ಇದೆ ಏನು ಆಸೈತ ಬಿಡ್ತಕ್ಕಂದ್ರೆ ಆಲ್ರೆಡಿ ತಾವು ಏನು ಶಸ್ತ್ರ ಕೈ ಬಿಟ್ಬಿಟ್ರು ಇಲ್ಲ ಶಸ್ತ್ರ ಕೈ ಬಿಡು ಪ್ರಶ್ನೆನೇ ಇಲ್ಲ ನಮ್ ಸದಸ್ಯ ಮೊದಲು ನಮ್ಗೆ ಒಳ್ಳೆ ಬರ್ಬೇಕು ನಮ್ಗೆ ಒಳ್ಳೆ ಬಂದಿಂದ ಹೌದು ನಮ್ದು ಅವ್ರದ್ದು ಒಂಬತ್ತು ಒಂಬತ್ತು ಅದಾವ್ ಅವರು ಒಂಬತ್ತು ಅದಾವ ನಮ್ಮ ಒಂಬತ್ತು ಅದಾವ ಮುಂದ್ ಅದ್ ಇಲೆಕ್ಷನ್ ಟೈಮ್ ದಾಗ ಏನ್ ಆಗ್ತೈತಿ ನೋಡೋಣ ಕಾದ್ ನೋಡೋಣ ಟೈಮ್ ಐತಿ ನೋವು ರಿವರ್ಸ್ ಆಪರೇಷನ್ ರಿವರ್ಸ್ ಆಪರೇಷನ್ ಎಲ್ಲ ಕೂಡ ವಿಚಾರ ಮಾಡ್ತಾರೆ ಹೀನವಾದ ಕೆಲಸ ಬೇಡ ನಮ್ ಕೂಡ ಹಲವಾರು ಸದಸ್ಯರು ಕಾಂಟಾಕ್ಟ್ ಅದಾರು ಬರ್ರಿ ಪಾರ್ಟಿ ಸಿದ್ಧಾಂತ ಒಪ್ಪಿಕೊಂಡು ಬರ್ರಿ ಒಳ್ಳೆ ಕೆಲಸ ಮಾಡೋಣ ಅಂತ ಕರೆದೇವ್ ಆದ್ರೆ ಈಗ ನಾವು ದೌರ್ಜನ್ಯ ತೋರಿಸಿ ಒತ್ತಾಯವಾಗಿ ಅವ್ರ ನಾವ್ ಹೇಳ್ತರುವಂತ ಕೆಲಸ ನಾವು ಮಾಡಿಲ್ಲ ಮುಂದಾದ್ರೂ ಕೂಡ ಮಾಡುದಿಲ್ಲ ಸಿದ್ದು ಬಿಜೆಪಿಯ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಾ ನಿಮ್ಮ ಪಟ್ಟಣ ಹೌದು ಸರ್ ಸಂದರ್ಭ ಒದ ಯಾಕಂತಂದ್ರ ನಾವು ಯಾವತ್ತು ಭಾರತೀಯ ಜನತಾ ಪಕ್ಷದವರು ಪುಣ್ಯಕೋಟಿಯ ಕತ್ತೆಯನ್ನು ಬೆಳೆದವ್ರು ಶಾಂತ ರೀತಿಯಿಂದ ಇದ್ದವರು ಬಟ್ ಇವತ್ತಿನ ಸ್ಥಿತಿ ಆಗಿಲ್ಲ ಏನಾಗಿದೆ ಅಂದ್ರೆ ಕಿತ್ತೂರು ಪಟ್ಟಣ ಪಂಚಾಯತಿ ನಮ್ಮ ಕಡೆಯಿಂದ ಸದಸ್ಯರ ಬಲಾಬಲ ಒಂಬತ್ತು ಜನ ಅವ್ರ ಕಡೆಯಿಂದ ಐದ್ ಜನ ಕಾಂಗ್ರೆಸ್ನವರು ಐದ್ ಜನ ಇದ್ರೆ ನಮ್ಮ ಒಂಬತ್ತು ಜನ ಇದ್ವಿ ಪಕ್ಷೇತರ ನಾಲ್ಕು ಜನ ಇದ್ರು ಅನಿವಾರ್ಯ ಕಾರಣದಿಂದ ಅವರು ಅವರ ಪಟಾಲಂಗಳನ್ನ ಬಳಸಿ ಕಾಂಗ್ರೆಸ್ ಇಲ್ಲಿ ಪಿತ್ತೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರಲ್ಲ ಅವರ ಪಟಾಲಂಗಳನ್ನ ಬಳಸಿ ಅಂದ್ರೆ ಈಗಾಗಲೇ ಪ್ರಕರಣ ದಾಖಲಾಗಿದ್ದ ತೆಗೆದು ನೋಡಿದ್ರೆ ಗುರುವಾರ ತಡರಾತ್ರಿಯಲ್ಲಿ ನಮ್ಮ ಪಟ್ಟಣ ಪಂಚಾಯಿತಿ ಬಿಜೆಪಿಯ ನಿಷ್ಠಾವಂತ ಕಾರ್ಯಕರ್ತ ನಾಗರಾಜ್ ಜಸುಂಡಿ ಅವರನ್ನ ಒಂದು ಇದನ್ನ ಮಾಡಿದ್ರು ಏನಂದ್ರೆ ಬಹಳ ಒತ್ತಾಯದ ಮುಖಾಂತರ ಎರದಾಡ್ದು ಹೊಡೆದಾಡ್ದು ಮಾಡೋದು ಹೊಡಿದು ಜಿಗ್ಗಾಡ್ರ ಇವತ್ತು ಅವ್ನ ಚಪ್ಪ ಅವ್ನ ಚಪ್ಪಲಲ್ಲಿ ಬಿದ್ದು ನೋಡ್ಬೋದು ಈ ಒಂದು ಎಲ್ಲವನ್ನು ನೋಡಿದ್ರೆ ಒಂದು ಏನಿದೆ ಬಂಡ ಒಂದು ಹೊಡೆದಾಟದ ಮುಖಾಂತರ ಅಥವಾ ಜಗಳಾಟದ ಮುಖಾಂತರ ತಮ್ಮ ಒಂದು ಬಂಡಸ್ತಿಕೆ ಒಂದು ರಾಜಕಾರಣ ಮಾಡಲಿಕ್ಕೆ ಇವತ್ತು ಈ ಮೊನ್ನೆ ಕಿತ್ತೂರಿನ ಶಾಸಕರು ಅವರ ಪಟಾಲಮ್ಗಳನ್ನ ಬಿಟ್ಟು ಅಲ್ಲಿ ಆರೋಪಿಗಳಾಗಿರ್ತಕ್ಕಂಥ ಬಸವರಾಜ್ ಸಂಗೊಳ್ಳಿ ಆಗಿರ್ಬೋದು ಅಶೋಕ್ ಇರಬಹುದು ಸುರೇಶ್ ಕಡಿಮೆಣಿ ಆಗಿರ್ಬೋದು ಈ ಮೂರ್ ಜನ ಶಾಸಕರ ನಿಕಟವರ್ತಿಗಳು ಹೌದು ಮತ್ತ ಅವರು ಕಾಂಗ್ರೆಸ್ ನಾಯಕರು ಹೌದು ಅವರು ಈ ಒಂದು ಕಿತ್ತೂರು ಪಟ್ಟಣ ಪಂಚಾಯಿತಿಯನ್ನು ವಾಮ ಮಾರ್ಗದಲ್ಲಿ ಗೆಲ್ಲಬೇಕು ಅಥವಾ ಈ ತರ ಕುಂಡ ಪೋಖರ ಮಾಡಿ ಒಂದು ಮಂದ ಬುದ್ಧಿಯಿಂದ ಬಂಡ ಧೈರ್ಯದಿಂದ ಅವರು ನಮ್ಮ ಒಂದು ನಿಷ್ಠಾವಂತ ಕಾರ್ಯಕರ್ತರನ್ನ ಅವರು ಅಪಹರಣ ಮಾಡ್ಕೊಂಡೋಗ್ಯಾರ ಈ ನಿಟ್ಟಿನೊಳಗೆ ನಾವು ಪೊಲೀಸ್ ಅಧಿಕಾರಿಗಳನ್ನ ಕೇಳಿದಾಗ ಒಂದು ತಗೊಂಡೋಗಿರ್ತಕ್ಕಂಥ ಬಸವರಾಜ್ ಸಂಗೊಳ್ಳಿ ಅವರನ್ನ ಮತ್ತೆ ಅಶೋಕ್ ಮಾಳಿಗೆ ಅವರನ್ನ ಸುರೇಶ್ ಕಡಿಮೆನಿ ಅವರನ್ನ ನಾವು ಎಫ್ಐಆರ್ ಮಾಡಿದ್ರು ಬಟ್ ಎಫ್ಐ ಆರ್ ಮಾಡಿದ್ರೆ ಸಾಕಾಗಲ್ಲ ಸರ್ ಈ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ಇವತ್ತು ಎಫ್ಐಆರ್ ನೀವು ಮಾಡಬಹುದು ಇಂಥ ನೂರ್ ಎಫ್ಐ ಆರ್ ಮಾಡಬಹುದು ಅವ್ರನ್ನ ತಕ್ಷಣ ಬಂಧಿಸಬೇಕು ಈಗಾಗಲೇ ವಿಜಯ್ ವರ್ಷ ಹುಡುಗನ ಜೊತೆಗೆ ಕಾನ್ಫರೆನ್ಸ್ ಕಾಲ್ ಮುಖಾಂತರ ನಮ್ಮ ನಾಗರಾಜ್ ಅವರ ಮಾತಾಡಿಸಿದ್ದು ಬಸವರಾಜ್ ಸಂಘಳಿ ಅಂತ ತಮಗೂ ಗೊತ್ತಿದೆ ನೀವು ತಗೊಂಡೋಗಿ ಅವನನ್ನ ಅವನನ್ನು ಕೂಡ ವಿಚಾರಣೆ ಮಾಡಿದಿರಿ ಬಟ್ ವಿಚಾರಣೆ ಮಾಡೋದಷ್ಟೇ ಅಲ್ಲ ಈಗ ತಕ್ಷಣ ಅವ್ರನ್ನ ಬಂಧನೆ ಮಾಡಬೇಕು ನಾಳೆ ನಮ್ಮ ಪಟ್ಟಣ ಪಂಚಾಯಿತಿ ನಾವು ಗೆಲ್ತೇವೆ ಅನ್ನೋದು ಆತ್ಮವಿಶ್ವಾಸ ನಮಗೆ ಯಾಕಂದ್ರೆ ಒಂಬತ್ತು ಜನ ನಮ್ಮ ಸದಸ್ಯರು ಒಬ್ಬ ನಮ್ಮ ಎಂ ಪಿ ಅವರು ಕೂಡ ನಮ್ಮ ನಾವು ಹತ್ತು ಜನ ಇದೆ ಅವರು ಕೇವಲ ಐದು ಜನ ಇದ್ದಾರೆ ಇಂತಹ ಸಂದರ್ಭದಲ್ಲಿ ಅವರು ಪುಣ್ಯ ಪೋಖರಿ ಬಿಟ್ಟು ನಮ್ಮ ಸದಸ್ಯರನ್ನು ಕಳ್ತನ ಮಾಡ್ಕೊಂಡು ಹೋಗಿರೋದು ದರಡೆ ಮಾಡ್ಕೊಂಡು ಹೋಗಿರೋದು ಹೊಡೆದು ಬಡದು ಒಂದು ಈ ಒಂದು ಭಯೋತ್ಪಾದಕರನ್ನ ಈ ಒಂದು ಪಶ್ಚಿಮ ಬಂಗಾಳದ ರಾಜಕಾರಣವನ್ನು ಇಲ್ಲಿ ನಡೆಸಿದ್ದಾರೆ ಅದಕ್ಕಾಗಿ ಆದಷ್ಟು ಬೇಗನೆ ಪೊಲೀಸ್ ಇಲಾಖೆ ನಿಷ್ಕ್ರಿಯವಾಗಬಾರ್ದು ಕ್ರಿಯಾಶೀಲರಾಗಿ ಅದು ಅವ್ರನ್ನ ಬಂಧಿಸಬೇಕು ಮತ್ತೆ ನಮ್ಮ ಪಟ್ಟಣ ಪಂಚಾಯತಿ ಸದಸ್ಯರನ್ನ ಒಂದು ಅವನ ಒಂದು ಒಂದು ಜೀವಕ್ಕೆ ಏನೋ ಹಾನಿ ಆಗದೆ ಅವನನ್ನ ಸುರಕ್ಷಿತವಾಗಿ ತಂದು ನಮ್ಮ ಕಿತ್ತೂರಿಗೆ ಒಪ್ಪಿಸಬೇಕು ಪಟ್ಟಣ ಪಂಚಾಯತಿಯನ್ನ ಪಟ್ಟಣ ಪಂಚಾಯತಿ ಚುನಾವಣೆ ನಡೆಯುವ ಮುಂಚೆ ನಾಗರಾಜ್ ಸುಂಡಿ ಅವರನ್ನ ತಂದು ಒಪ್ಪಿಸಬೇಕಂತ ತಮ್ಮಲ್ಲಿ ಈ ಮೂಲಕ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಈಗ ನಿಮ್ಮ ಜವಾಬ್ದಾರಿ ಇದೆ ಏನ್ ಹೇಳ್ತೀರಾ ಕಿತ್ತೂರು ಮತ್ತು ಎಂಕೆ ಕೆ ಪಟ್ಟಣ ಪಂಚಾಯತಿ ಒಳಗೆ ಮತ್ತೇನು ಚುನಾವಣೆ ನಡೆದಂತ ಸಂದರ್ಭ ಎಂ ಕೆ ಬಳಿ ಪಟ್ಟಣ ಪಂಚಾಯತಿ ಒಳಗೆ ಇವತ್ತ ಭಾರತೀಯ ಜನತಾ ಪಕ್ಷದ ಎಂಟು ಜನ ಅಭ್ಯರ್ಥಿಗಳಿದ್ರು ಆದ್ರ ಎಲ್ಲರೂ ಒಗ್ಗಟ್ಟಿನಿಂದ ಇದ್ದಾಗ ಕಾಂಗ್ರೆಸ್ನವರು ಅಧಿಕಾರದ ಆಸೆಯನ್ನ ಹಣದ ಆಶೆಯನ್ನ ತೋರಿಸಿ ಇವತ್ತ ನಮ್ಮ ಪಕ್ಷದ ಇಬ್ಬರ ಅಭ್ಯರ್ಥಿಗಳನ್ನ ತಮ್ಮ ಕಡೆ ಸೆಳೆಯುವಲ್ಲಿ ಅವರು ಯಶಸ್ ಆಗಿದ್ದಾರೆ ಬಟ್ ಅವ್ರು ತಿಳ್ಕೊಂಡಿರ್ಬೇಕು ನಾವು ಎಸ್ ಎಸ್ ಆಗಿದ್ದೀವಿ ಅಂತೇಳಿ ಆದ್ರೆ ಮುಂಬರುವ ದಿನಗಳಲ್ಲಿ ಇದು ಅವರಿಗೆ ಬಹಳ ಹಿನ್ನಡೆ ಅಂತ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ ಯಾಕಂದ್ರೆ ಎಲ್ಲ ಜನ ವಾಸ್ತವಿಕತೆಯನ್ನು ನೋಡ್ತಾ ಇದೆ ಇದು ಬರುವಂತ ದಿನಗಳಿಗೆ ಅವರಿಗೆ ಕಂಟಕ ಯಾಕಂದ್ರೆ ಒಬ್ಬ ವ್ಯಕ್ತಿಯನ್ನು ಸೆಳಿಬೇಕಾದ್ರೆ ಪ್ರೀತಿಯಿಂದ ಸೆಳಿಬೇಕು ಅಂತದ್ರಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಮಾತ್ರ ಹಣದ ಆಶಯ ಅಧಿಕಾರದ ಆಶೆಯನ್ನು ತೋರಿಸಿದ್ದು ಮಹಾ ತಪ್ಪು ಅದರ ಜೊತೆಗೆ ಕಿತ್ತೂರಿನಲ್ಲಿ ಸಮಬಲ ಇದ್ದಂಥ ಸಂದರ್ಭದೊಳಗೆ ಇವತ್ತ ಭಾರತೀಯ ಜನತಾ ಪಕ್ಷದ್ದು ಒಂಬತ್ತು ಅಭ್ಯರ್ಥಿಗಳು ಕಾಂಗ್ರೆಸ್ನ ಐದು ಅಭ್ಯರ್ಥಿಗಳು ನಾಲ್ಕು ಜನ ಪಕ್ಷೇತರ ಇದ್ದರು ಅವರು ಕೂಡ ಒಂಬತ್ತು ಜನ ಆಗಿದ್ರು ಸಮಬಲ ಇದ್ದಂಥ ಸಂದರ್ಭದೊಳಗೆ ಇವತ್ತ ಮತ್ತೆ ಬಿ ಜೆ ಪಿ ಒಬ್ಬ ಅಭ್ಯರ್ಥಿಯನ್ನ ಇವತ್ತು ಅವರು ತಮ್ಮ ದುರಂಕಾರದಿಂದ ದುರಾಡಳಿತದಿಂದ ಇವತ್ತ ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗುವಂತ ವ್ಯವಸ್ಥೆಯನ್ನ ಮಾಡಿದರು ಇದು ಅಧಿಕಾರದ ದುರುಪಯೋಗ ಅಂತ ನನಗೆ ಅನಸ್ತಾ ಇದೆ ಒಂದು ವೇಳೆ ನಾಳೆ ಹೋದಂಥ ವ್ಯಕ್ತಿ ನಮ್ಮ ಪಕ್ಷದ ಅಭ್ಯರ್ಥಿ ಬಂದು ಏನಾದರೂ ಅವರು ನನ್ನ ಬಲತ್ಕಾರದಿಂದ ಕಿಡ್ನಾಪ್ ಮಾಡ್ಕೊಂಡ ಹೋಗಿದ್ದಾರೆ ಅಂತ ಇಲ್ಲಿ ಬಂದೇನಾದ್ರೂ ಹೇಳಿಕೆ ಕೊಟ್ರ ಇವತ್ತ ಭಾರತೀಯ ಜನತಾ ಪಕ್ಷ ಕಿತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಉಗ್ರವಾದ ಹೋರಾಟವನ್ನು ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಉತ್ತರವನ್ನ ನೀಡುವಂತಹ ವ್ಯವಸ್ಥೆನ ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ವ ಕಾರ್ಯಕರ್ತರು ಹಿರಿಯರು ಕೊಡ್ಕೊಂಡು ನಾವು ಮಾಡ್ತಾ ಇದ್ವಿ ಈಗ ನಿಮ್ ಪ್ರಕಾರ ಎರಡನೇ ತಾರೀಕು ಒಂದು ಎಂಟಿಒಬ್ಲಿ ಇದೆ ಮತ್ತೆ ಮೂರನೇ ತಾರೀಕು ಕಿತ್ತೂರು ಇದೆ ಇನ್ನಾರು ನಿಮ್ ವಿಶ್ವಾಸ ಇದೆಯಾ ಎರಡು ಸಹ ಬಿಜೆಪಿ ಪದಕ್ಕೆ ಹೇಳ್ತವೆ ಅಂತ ವಿಶ್ವಾಸ ಇದೆ ಯಾಕಂತಂದ್ರ ಏನ್ ಅವರಲ್ಲಿ ಏನು ಬುದ್ಧಿ ಇದೆ ಅಲ್ಲ ನಮಗೂ ಅಷ್ಟೇ ಬುದ್ಧಿ ಇದೆ ನಾವು ಜಾಣ್ಮೆತನದಿಂದ ಆ ಕೆಲಸವನ್ನು ಮಾಡ್ತಾ ಇದ್ದೀವಿ ಇವತ್ತ ನಮ್ಮ ಜೊತೆನೂ ಆ ಪಕ್ಷದ ಒಂದಷ್ಟು ಜನ ಲೀಡರ್ಸ್ ಸಂಪರ್ಕದಲ್ಲಿ ಇದಾರೆ ಇವತ್ತ ಎಂ ಬಳಿ ಆಗೋದು ಲೀಡರ್ಸ್ ಇದಾರೆ ಮೆಂಬರ್ಸ್ ಇಲ್ಲ ಯಾಕಂದ್ರೆ ಈಗಾಗಲೇ ಅವ್ರ ಮೆಂಬರ್ಸ್ ಗಳು ಫೋನ್ ಗಳು ಸ್ವಿಚ್ ಆಫ್ ಆಗಿದಾವೆ ಲೀಡರ್ಸ್ ಇದಾರ ಬರುವಂತ ದಿನದೊಳಗ ಮ್ಯಾಕ್ಸಿಮಮ್ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ನಾವು ಬಿಜೆಪಿ ಪತಾಕೆ ಹಾರಿಸುವಲ್ಲಿ ಯಶಸ್ವಿ ಆಗ್ತೀವಿ ಅಂತ ನನಗೆ ಆತ್ಮವಿಶ್ವಾಸ ಇಲ್ಲ ಕೈಗೆ ಬಂದ ತುತ್ತು ಬಾಯಿಗೆ ಬಂದಿಲ್ಲ ಅನ್ನೋದಕ್ಕೆ ಮೋಸ ಮೋಸಕ್ಕೆ ಯಾವ್ದು ಈಡಲ್ಲ ಇವತ್ತ ನಮ್ಮ ಅಭ್ಯರ್ಥಿನ ಮೋಸದಿಂದ ಕರ್ಕೊಂಡು ಹೋಗಿದ್ದಾರೆ ಅವರು ನಮ್ಮ ಅಭ್ಯರ್ಥಿ ಬಂದ ನಂತರ ನಮಗ ವಿಶ್ವಾಸ ಇದೆ ಇವತ್ತ ರಾತ್ರಿ ಒಳಗಾಗಿ ಅವನು ಬರ್ತಾನು ವಿಶ್ವಾಸ ಇದೆ ಅವ್ ಬಂದಿಂದ ಮುಂದಿನ ವಿಚಾರವನ್ನ ತಮಗೆ ತಿಳ್ಸಿ ನಾವು ಧನ್ಯವಾದಗಳು ಸರ್ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲೈಕನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ